ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಕನ್ನಡದ ಹುಡುಗಿ ತ್ರಿಷಾ ರಮೇಶ್. ಇವತ್ತು ನಾವು ಬಂದಿದ್ದೀವಿ ಜಯನಗರ 4th ಬ್ಲಾಕಿಗೆ. ಯಾಕೆ ಅಂದರೆ ನಿನ್ನೆ ಇಂಡಿಯಾ ಸೆಮಿಫೈನಲಿಗೆ ಹೋಗಿದೆ. ಜನ ಏನೆಲ್ಲ ಎಕ್ಸೈಟ್ಮೆಂಟಲ್ಲಿದ್ದಾರೆ, ಫೈನಲ್ಸಲ್ಲಿ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ನಾವು ತಿಳ್ಕೊಳ್ಳೋಣ ಬನ್ನಿ.
ನೆನ್ನೆ ಖುಷಿ ಆಯಿತು, ನೆನ್ನೆ ನೋಡಿದ್ವಿ, ಸ್ವಲ್ಪ ನೋಡಿದ್ವಿ, ನೆನ್ನೆ ಖುಷಿ ಆಯಿತು, ಚೆನ್ನಾಗಿ ಆಡಿರು, ಇದು ಇಷ್ಟು ಆಡಿದ್ರೆ ಸಾಕು, ಚೆನ್ನಾಗಿದೆ, ಓಕೆ.
ಭಾಳ ಖುಷಿ ಆಯಿತು ಮೇಡಮ್. ನಾವು ಅರ್ಧ ನೋಡ್ದೆ, ನಮ್ಮ 40 ಓವರ್ವರೆಗೂ ನೋಡ್ದೆ ನಾವು, ಭಾಳ ಚೆನ್ನಾಗಿ ಆಡಿದ್ರು.
ಯಾರು ಬರ್ಬೋದು ಫೈನಲ್ಸ್ಗೆ?
ಫೈನಲ್ಸ್ಗೆ ಬಂದರೂ ಹೊಡಿತೀವಿ ಮೇಡಮ್, ಬಿಡೋದಿಲ್ಲ, ಗೆಲ್ತೀವಿ ನಾವು.
ನಮ್ಮ ಪ್ರಕಾರ ಇವನೇ ನಮ್ಮ ಬಾಸ್ ವಿರಾಟ್ ಕೊಹ್ಲಿ.
ಸೆಂಚುರಿ ಮಿಸ್ ಆಗಲಿಲ್ವಾ?
ಆಗುತ್ತೆ ಅವಾಗವಾಗ ಒಂದೊಂದು ಸತಿ. ಯಾರು ಸಚಿನ್ ತೆಂಡೂಲ್ಕರ್ ಸೆಂಚುರಿ ಮಿಸ್ ಆಗಿದೆಯಂತೆ, ಇವಾಗ ವಿರಾಟ್ ಕೊಹ್ಲಿದು ಮಿಸ್ ಆದ್ರೆ ಏನು?
ನಮ್ಮ ಅಪೋಸಿಟ್ ಅನ್ಸುತ್ತೆ
ನ್ಯೂಜಿಲ್ಯಾಂಡ್ ಅವರು ಪಕ್ಕ. ಯಾಕಂದರೆ ನಮಗೆ ಸೌತ್ ಆಫ್ರಿಕಾ ಬಂದ ಏನಲ್ಲ, ಬ್ಲ್ಯಾಕ್ ಆಲ್ ಬ್ಲ್ಯಾಕ್ನ ಹಿಟ್ಟಿಂಗ್ ಅಷ್ಟೇ.
ಆದರೂ ಕೂಡ ಮೊನ್ನೆ ಹೊಡೆದ್ರಲ್ಲ ಸೆಂಚುರಿ, ಮ್ಯಾಚ್ ಗೆಲ್ಲೋದ್ರಲ್ಲೇ ಸೆಂಚುರಿ ಮಾಡಿದ್ರಲ್ಲ ವಿರಾಟ್ ಕೊಹ್ಲಿ, ಅದು ಇಂಪಾರ್ಟೆಂಟ್. ಮ್ಯಾಚು ಗೆದ್ರು, ಸೆಂಚುರಿನೂ ಹೊಡೆದ್ರು ಲಾಸ್ಟ್ ಮ್ಯಾಚಲ್ಲಿ.
ಎಕ್ಸ್ಪೆಕ್ಟೆಡ್, ಬಟ್ ನಿನ್ನೆ ನೋಡಿದ ತಕ್ಷಣ ತುಂಬ ಚೆನ್ನಾಗಿತ್ತು ಮ್ಯಾಚ್ ಮಾತ್ರ. ಅದೇ ಥರ ಆಡಿದ್ರೆ definitely will be through in the finals also.
ಯಾರು ಮ್ಯಾಚ್ ತುಂಬ ಚೆನ್ನಾಗಿ ಆಡಿದ್ರು ನಮ್ಮ ಇಂಡಿಯಾ ಟೀಮಲ್ಲಿ?
ಕೊಹ್ಲಿ ಸ್ವಲ್ಪ ಮಿಸ್ ಆಯಿತು, ಅಟ್ಲೀಸ್ಟ್ ಕೊಹ್ಲಿಗೆ ಸೆಂಚುರಿ ಮಿಸ್ ಆಯಿತು. ಅದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದರೆ ಸ್ವಲ್ಪ ಮಾಡ್ತಾಯಿದ್ರು. But anyway in the interest of the country ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಕಡಿಮೆ ಇದ್ರೂ ಗೆದ್ದಿರಲ್ವ, ಅದು ಇಂಪಾರ್ಟೆಂಟ್. ಬೌಲಿಂಗ್ ಸ್ವಲ್ಪ ಇಂಪ್ರೂವ್ ಆಗಬೇಕಾಯಿತು, but still okay, it's no problem. 4 wickets win is really great thing.
ಯಾರು ಬ್ಯಾಟಿಂಗ್ ಚೆನ್ನಾಗಿತ್ತು, ಯಾರು ಬೌಲಿಂಗ್ ಚೆನ್ನಾಗಿತ್ತು?
ಬೌಲಿಂಗು ವರುಣ್ ಚಕ್ರವರ್ತಿ, ಬ್ಯಾಟಿಂಗು ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಫೈನಲ್ಸ್ ಬಗ್ಗೆ?
ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ.
ತುಂಬ ಎಕ್ಸ್ಪೆಕ್ಟೇಷನ್. ಓಕೆ, ಈ ಸಲ ನಮ್ಮ ಇಂಡಿಯಾ ಟೀಮ್ ತುಂಬ ಚೆನ್ನಾಗಿದೆ ಅಂತ ಅನ್ಸುತ್ತಾ ಇಷ್ಟು ವರ್ಷ ನೋಡಿದ್ರೆ?
ನನಗೆ ಸ್ಕ್ವಾಡಲ್ಲಿ ತುಂಬ ಇಷ್ಟ ಆಗಿದ್ದ ಸ್ಕ್ವಾಡ್ ಅಂದರೆ 2023 ಸ್ಕ್ವಾಡು, ಅದರ ನಂತರ ಇದೆ.
ಎಷ್ಟು ಖುಷಿ ಆಯಿತು ಸರ್ ಫೈನಲ್ಸ್ ಗೆಲ್ತಾರೆ ಅಂತ ಅನ್ಸುತ್ತಾ?
ಖಂಡಿತ ಗೆಲ್ತಾರೆ ಮೇಡಮ್, ಇಂಡಿಯಾ ಗೆಲ್ದೆ ಹೋಗುತ್ತಾ ಮೇಡಮ್, ಖಂಡಿತ ಗೆಲ್ತಾರೆ ಅವರು.
ಎಷ್ಟು ಖುಷಿ ಆಯಿತು ಸರ್ ಇಂಡಿಯಾ ಫೈನಲ್ಸಿಗೆ ಹೋಗಿದ್ದು?
ಅದು ತುಂಬ ದಿವಸನ ಸೇಡ ಇವಾಗ ತೀರ್ಸ್ಕೊಂಡಂಗಿದೆ. ಅದು ಎಷ್ಟು ದಿವಸದ ಆಲಸ್ಯತನ ನಮ್ಮ ಜೀವನದಲ್ಲಿ ಇತ್ತು, ಇವಾಗ ಹೊರಗಡೆ ಬಂದಂಗಿದೆ.
ಫೈನಲ್ಸ್ಗೆ ಬಂದೇ ಬರ್ತಾರೆ, ಅದಕ್ಕೆ ಅಲ್ಲಿ ಫೈನಲ್ಸು ಗೆಲ್ತೀವಿ, ಯಾವಾಗ ಗೆಲ್ತೀವಿ.
ಯಾರು ತುಂಬ ಚೆನ್ನಾಗಿ ಆಡೋದು?
ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ, ಎಲ್ಲ ಕಂಟ್ರಿಬ್ಯೂಷನ್ನು ಇದೆ.
ಎಷ್ಟು ಖುಷಿ ಆಯಿತು ಇಂಡಿಯಾ ಫೈನಲ್ಸಿಗೆ ಹೋಗಿ?
ಹೊಡೆದ್ರು ಚೆನ್ನಾಗಿ. ವಿರಾಟ್ ಕೊಹ್ಲಿ ಸಹ ಕಡೆನೂ ಸೆಂಚುರಿ ಮಿಸ್ ಆಯಿತು, ಅದು ಸ್ವಲ್ಪ ಬೇಜಾರಾಯಿತು. ಬಟ್ ಫೈನಲಾಗಿ ಚೆನ್ನಾಗಿ ಮಾಡ್ತಿದ್ರು ಬಿಡೋರು.
ಫೈನಲ್ಸಲ್ಲಿ ಕಪ್ ಗೆಲ್ತಾರೆ ಅನ್ನೋ ನಂಬಿಕೆ ಇದೆಯಾ?
ನಂಬಿಕೆ ಜಾಸ್ತಿ ಖಂಡಿತ ಐತೆ. ಯಾಕಂದರೆ ಈಗ ಎಲ್ಲ ಕಡೆ ನಮ್ಮ ಕಡೆನೇ ಐತೆ. ಯಾಕಂದರೆ ಒಂದೇ ಪಿಚ್ಚಲ್ಲಿ ಮಾಡ್ತಿದ್ದಾರೆ, ಎಲ್ಲ ಕಡೆ ವಿನ್ನಿಂಗ್ ಮೂಮೆಂಟ್ಸ್ ಎಲ್ಲ ನಮ್ಮ ಕಡೆನೇ ಐತೆ. ಬಟ್ ಅದ್ರಗೋಸ್ಕರ ನಮ್ಮ ಮೂಮೆಂಟ್ ನೋಡ್ತಿದ್ವಿ. ಬಟ್ ರಾಹುಲ್ ಲಾಸ್ಟಲ್ಲಿ ಸಿಕ್ಸು, ಪ್ರತಿ ವಿನ್ನಿಂಗ್ ಮೂಮೆಂಟಲ್ಲೂ ಸಹ ಕೂಡ ಅವರೇ ವಿನ್ನಿಂಗ್ ಶಾಟ್ ಹೊಡಿತಿದ್ರೆ ಅದು ಭಾರಿ ಖುಷಿ ಆಗುತ್ತೆ ಕನ್ನಡಿಗನಾಗಿ.
ಓಕೆ, ನಿನ್ನೆ ಯಾರು ಆಟ ಬೌಲಿಂಗ್ ಯಾರ್ದು ಚೆನ್ನಾಗಿತ್ತು ನಿಮ್ಮ ಪ್ರಕಾರ, ಬ್ಯಾಟಿಂಗ್ ಯಾರ್ದು ಚೆನ್ನಾಗಿತ್ತು?
ಆ್ಯಕ್ಚುಲಿ ಬೌಲಿಂಗ್ ಬಂದು ಸ್ಪಿನ್ನರ್ಸ್ ಕಡೆ ನಡೀತಿದೆ, ಆದರೆ ಬೌಲಿಂಗ್ಸ್ ಅವ್ರು ಚೆನ್ನಾಗಿ ಆಡ್ತಿದ್ರೆ. ಬ್ಯಾಟಿಂಗ್ ಲೈನಪ್ ಸ್ಮಿತ್ ಸಹ ಕೂಡ ಚೆನ್ನಾಗಿ ಆಡಿದರು. ಬಟ್ ಇನ್ನು ಸ್ವಲ್ಪ ರೋಹಿತ್ ಮತ್ತು ಗಿಲ್ಲು ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಟ್ಟಿದ್ರೆ ಇನ್ನೂ ಸ್ವಲ್ಪ ಬೇಗ ವಿನ್ ಆಗ್ಬೋದಾಯಿತು. ಬಟ್ ಓವರ್ ಆಲ್ ಚೆನ್ನಾಗಿ ಆಡಿದ್ರು.
ಅದು ಒಂದು ಸೈಡ್ ಮ್ಯಾಚ್ ಆಗೋಯ್ತು, ಚೆನ್ನಾಗಿ ಆಡಿದ್ರು.
ಚೆನ್ನಾಗಿ ಆಡಿದ್ರು.
ಚೆನ್ನಾಗಿ
ಯಾರು ಚೆನ್ನಾಗಿ ಆಡಿದ್ರು ನಮ್ಮ ಇಂಡಿಯಾ ಟೀಮಲ್ಲಿ?
ಇವರು ಕೊಹ್ಲಿ ಚೆನ್ನಾಗಿ ಆಡಿದ್ರು. ಬೌಲಿಂಗಲ್ಲಿ ಇವರು ಚಕ್ರವರ್ತಿ ಅವ್ರು ಚೆನ್ನಾಗಿ ಬೌಲಿಂಗ್ ಮಾಡಿ, ವರುಣ್ ಚಕ್ರವರ್ತಿ ಚೆನ್ನಾಗಿ ಮಾಡಿದ್ರು.
ಖುಷಿ ಆಯ್ತು ಸರ್ ಇಂಡಿಯಾ ಫೈನಲ್ಸಿಗೆ ಹೋಗಿದ್ದು?
It's really thrilling.
Thrilling ಆಗಿತ್ತ ಮ್ಯಾಚು? ಯಾರು ಬ್ಯಾಟಿಂಗ್ ಚೆನ್ನಾಗಿತ್ತು, ಬೌಲಿಂಗ್ ಯಾರ್ದು ಚೆನ್ನಾಗಿತ್ತು?
Yes, I saw the last minute only, but the Australian bowling was very good. Of course, our batsman also did well, but their defendants was very good actually. It impressed. For nearly 4 overs, we couldn't take only 2-3 runs. So that was very impressive. Our players also should do that. Then only we will able to stand first in the all the World Cup matches.
ಎಷ್ಟು ಖುಷಿ ಆಯ್ತು ಸರ್?
ಭಾಳ ಖುಷಿ ಆಯಿತು, ಭಾಳ ಖುಷಿ ಆಯಿತು.
ಯಾರು ಬ್ಯಾಟಿಂಗ್ ಚೆನ್ನಾಗಿತ್ತು, ಯಾರ್ದು ಬೌಲಿಂಗ್ ಚೆನ್ನಾಗಿತ್ತು?
ಇವ್ರದ್ದು ಚೆನ್ನಾಗಿತ್ತು, ಕೊಹ್ಲಿದು.
ಕೊಹ್ಲಿ ಚೆನ್ನಾಗಿತ್ತು. ಸೆಂಚುರಿ ಮಿಸ್ ಆಯ್ತಲ್ವಾ ಅವರು?
ಸೆಂಚುರಿ ಮಿಸ್ ಆಯಿತು, ಬಟ್ ಏನು ಮಾಡೋದು, ಆಟ ಹೇಳೋಕ್ಕಾಗಲ್ಲ, ಹಂಗಾಗಿ ಮಿಸ್ ಆಯಿತು. ನೆಕ್ಸ್ಟ್ ಸಲ ಹೊಡಿತಾರೆ.
ಸರ್, KL Rahul last ಮೂಮೆಂಟಲ್ಲಿ six ಎಲ್ಲ ಹೊಡೆದು ವಿನ್ನಿಂಗ್
2 ಸಿಕ್ಸ್ ಹೊಡೆದ್ರಲ್ಲ, ಅದೇ ಗೆಲುವಿಗೆ ದಾರಿ ಆಯಿತು.
ದಾರಿ ಆಯ್ತು. ಎಷ್ಟು ಖುಷಿ ಆಗುತ್ತೆ ಕನ್ನಡಿಗರು ಆ ಥರ ಆಡ್ತಾ ಇರೋದು?
ತುಂಬ ಒಬ್ಬಟ್ಟು ತಿಂದಷ್ಟು ಖುಷಿ ಆಯಿತು.
ಮೇಡಮ್, ತುಂಬಾ ಖುಷಿ ಆಗೋಯ್ತು ಮೇಡಮ್ ನನಗಂತೂ. ಬಟ್ ನನಗೆ ಎಲ್ಲರೂ ಇಂಡಿಯಾ ಅಂದರೆ ನಮಗೆ ಎಲ್ಲರಿಗೂ ಇಷ್ಟನೇ. ಸೊ ಅವ್ರು ಆಡಿರೋದು ನೋಡಿ ನನಗೆ ತುಂಬಾ ಖುಷಿ ಆಗೋಯ್ತು madam.
Madam, India team develop ಆಗಿಲ್ಲ. ಮುಂಚೆನ ಚೆನ್ನಾಗಿತ್ತು ಇಂಡಿಯಾ. ಮತ್ತು ಕಪಿಲ್ ದೇವ್ ಅಂಡ್ರೆ ವರ್ಲ್ಡ್ ಕಪ್ ಗೆದ್ರು, ಅವಾಗ ಚೆನ್ನಾಗಿರ್ಲಿಲ್ವಾ? ಮತ್ತೆ ಸುಮ್ಮನೆ ಅವರು ರಾಜಕೀಯಕ್ಕೋಸ್ಕರ ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿದೆ ಅಂತಾರೆ. ಬಟ್ ಇಂಡಿಯನ್ ಟೀಮ್ ಸುಪ್ರಮಾಸಿ ಇದ್ದೇ ಇದೆ ಕ್ರಿಕೆಟಲ್ಲಿ. ಇಂಡಿಯಾ ನಂಬರ್ 1 ಯಾವತ್ತಿದೆ.
ಎನಿಹೌ ರಿವ್ಯೂ ನೋಡಿದೆ, ಕೊಹ್ಲಿ, ರಾಹುಲ್ಲು ಇವ್ರ ಬ್ಯಾಟಿಂಗು. ಬಟ್ ಆಸ್ಟ್ರೇಲಿಯಾ ವಿರುದ್ಧ ಅಷ್ಟು ಚೆನ್ನಾಗಿ ಆಡ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ರಿಸ್ಟ್ರಿಕ್ಟ್ ಮಾಡ್ತಾರೆ ಅವರು, ಕಂಟ್ರೋಲ್ ಮಾಡಾಕ್ಬಿಡ್ತಾರೆ. May be or may not be, ಒಂದು 3 ಓವರಲ್ಲಿ ಇವರು ಅಥವಾ ಅವ್ರು ಗೆಲ್ಬೋದು ಅಂದ್ಕೊಂಡು. ಬಟ್ ಎನಿ how traditional rivalry ಪಾಕಿಸ್ತಾನದ ಮ್ಯಾಚ್ಗಿಂತನೂ ಚೆನ್ನಾಗಿತ್ತು. I like that.
ಭಾಳ ಖುಷಿ ಆಯಿತು. ಇಂಡಿಯಾ ಫೈನಲ್ಲಿಗೆ ಹೋಗಿ ಕಪ್ ಗೆದ್ದರೆ ನಮ್ಗೆ ಸಂತೋಷ ಅಲ್ವಾ? ತುಂಬ ಸಂತೋಷ ಆಯಿತು. ನಾವು ಗೆದ್ದಂಗೆ ಆಯಿತು.
ಯಾರು ಚೆನ್ನಾಗಿ ಆಡಿದ್ರು ಸರ್?
ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ. ಇವನು ಕೊಹ್ಲಿ ಚೆನ್ನಾಗಿ ಆಡಿದ್ದಾರೆ.
ಪಾಂಡೆ 3 ಸಿಕ್ಸ್ ಹೊಡೆದ್ನಲ್ಲ, ಅದೇ ಮೇಜರ್, ಅದರಿಂದನೇ ಟರ್ನಿಂಗ್ ಪಾಯಿಂಟ್ ಆಗಿದ್ದು.
ಮ್ಯಾಚ್ ಇದೆ, ಅವತ್ತು ದೇವ್ರ ನಡೆಸಿ ಕಪ್ ಹೊಡಿಲಿ ಅಂತ, ಯಾರೇ ಬರಲಿ ಧೈರ್ಯವಾಗಿ ಆಡಲಿ, ಮ್ಯಾಚ್ ಫಿಕ್ಸಿಂಗ್ ಆದ್ರೂ ನಮ್ಮವ್ರು ಕಪ್ ಹೊಡಿಲಿ ಅಂತ ಸಂತೋಷ.
ಗೆದ್ದಿರೋಕೆ ಇಂಪಾರ್ಟೆಂಟ್. ಕರಾಚಿಲಿ ಏನು ಆಡಿದ್ದು ಫೈನಲ್ ಆಡಬಾರ್ದು, ದುಬೈನಲ್ಲಿ ಆಡ್ರೆ ಒಳ್ಳೇದು. ಯಾಕಂತ ಅವು ಎಲ್ಲ ಸೋತಿದ್ದಾರೆ, ಅಲ್ಲಿ ಹೋಗೋದೇ ಬೇಡ, ದುಬೈನಲ್ಲಿ ಬಂದರೆ ಒಳ್ಳೇದು, ದುಡ್ಡು ಬರುತ್ತೆ ದುಬೈಗೆ.
ಎಲ್ಲ ಕಡೆ ಎಲ್ಲೇ ಆಡಲಿ ಕ್ರಿಕೆಟ್ ಮ್ಯಾಚಿಗೆ ಒಂದು ದುಡ್ಡಿದೆ, ಬೇಕಾದಷ್ಟಿದೆ. ದುಡ್ಡು ಪ್ರಶ್ನೆ ಅಲ್ಲ, ನಮ್ಮ ದೇಶಕ್ಕೊಂದು ಬಹುಮಾನ ತಂದಂಗೆ, ದೇಶದ ಅಭಿಮಾನ.
ಭಾಳ ಖುಷಿ ಆಯ್ತು, ಭಾಳ ಚೆನ್ನಾಗಾಯ್ತು, ಎಲ್ಲ ಚೆನ್ನಾಗಿದೆ. Indians number 1.
ಫೈನಲ್ಸ್ಗೆ ಹೋಗಲೇಬೇಕು. ನಮ್ಮವ್ರು ತುಂಬ ಚೆನ್ನಾಗಿ ಆಡ್ತಾಯಿದ್ರು, ಒಂದು ಮ್ಯಾಚು ಸೋಲಿಲ್ಲ. ಸೋತಿಲ್ಲ ಅಂದಮೇಲೆ ಫೈನಲ್ಸ್ಗೆ ಹೋಗಲೇಬೇಕಲ್ವ? ಆಮೇಲೆ ನಮ್ಮ ಥರ ಯಾವುದೂ ಟೀಮ್ ಇಲ್ಲ ಅಲ್ಲಿ, ಎಲ್ಲ ಉಳ್ಳ ಟೀಮ್ ನಮ್ಮ ಮುಂದೆ. ನೋಡಿ, ಆಸ್ಟ್ರೇಲಿಯಾ ಅಷ್ಟು ದೊಡ್ಡ ಟೀಮ್, ದೊಡ್ಡ ಟೀಮು ಅಂತ ಹೇಳಿದ್ರು, ಏನೂ ಆಡಲಿಲ್ಲ ಅವರು. ನಮ್ಮವ್ರ ಬೌಲಿಂಗು ಚೆನ್ನಾಗಿತ್ತು, ನಮ್ಮವ್ರ ಬ್ಯಾಟಿಂಗು ಚೆನ್ನಾಗಿತ್ತು.
ನಿಮ್ಗೆ ಯಾರು ಬ್ಯಾಟಿಂಗ್ ತುಂಬಾ ಖುಷಿ ಆಯ್ತು? ಬೌಲಿಂಗ್?
ವಿರಾಟ್ ಕೊಹ್ಲಿ ತುಂಬ ಚೆನ್ನಾಗಿ ಮಾಡಿದ್ರು. ಇಂಡಿಯಾದ ಎಲ್ಲರೂ ಚೆನ್ನಾಗಿ ಮಾಡಿದ್ರು ಬೌಲಿಂಗು, ಬ್ಯಾಟಿಂಗ್ ಮಾತ್ರ ವಿರಾಟ್ ಕೊಹ್ಲಿ. ಅದು ಬಿಟ್ಟರೆ ನಮ್ಮ ಲೋಕಲ್ಲು ರಾಹುಲ್, KL Rahul.
ಆದರೂ ಕೂಡ ಮೊನ್ನೆ ಹೊಡೆದ್ರಲ್ಲ ಸೆಂಚುರಿ, ಮ್ಯಾಚ್ ಗೆಲ್ಲೋದ್ರಲ್ಲೇ ಸೆಂಚುರಿ ಮಾಡಿದ್ರಲ್ಲ ವಿರಾಟ್ ಕೊಹ್ಲಿ, ಅದು ಇಂಪಾರ್ಟೆಂಟ್. ಮ್ಯಾಚು ಗೆದ್ರು, ಸೆಂಚುರಿನೂ ಹೊಡೆದ್ರು ಲಾಸ್ಟ್ ಮ್ಯಾಚಲ್ಲಿ.